ಶಿವರೇ, ಜೇನುತುಪ್ಪ ಹೇಗಿತ್ತು?
ಪಕ್ಕ ಐತ್ರಿ.
ಸಿವಿ ಇತ್ತಾ?
ತಿನ್ನಬೇಕು ಅಂತದ.
ಜೇನುತುಪ್ಪ.
ಯಾರು ತಿನ್ನಬಾರ್ದು. ಆದ್ರೆ ನೀವು ತಿಂದ್ರೆ ವಾಂತಿ ಮಾಡ್ಕೊಂತೀರಿ, ನಾವು ತಿಂತೀವಿ.
ಅಲ್ಲಿ ಎಲ್ಲರೂ
ಜೇನ ಇದ್ರೆ.
ಅಶೋಕನ ಅಭಿಮಾನಿಗಳಿಗೆ ತುಪ್ಪ ತುಪ್ಪ ಹೆಂಗಿತ್ತಂತ ಒಂದ್ಸಲ ಹೇಳೋಣ.
ಸೂಪರ್.
ಏನ್ಲೇ, ಇದನ್ನ ಬಿಡಿಸ್ಬೇಕಾದ್ರೆ ಅಷ್ಟು ಸರಳ ಇಲ್ಲ.
ಅಶೋಕನ ಬಾಳ ಕಷ್ಟಪಟ್ಟಿದ್ದಾನೆ ಇಲ್ಲೋ ಅಶೋಕನ?
ಯಾರಿಗಾದ್ರೂ ಆತು ಇಲ್ಲಿ. ಆದ್ರೆ ಇಲ್ಲಿ ಬುಡಕ್ ಹೊಡಿಲಿಲ್ಲ ಅವು.
ಜೇನು ಬಿಡಿಸಿದ ಮೇಲೆ ಅವಕ್ಕೆ ರಕ್ಷಣೆ ನೋಡಿ, ಅಶೋಕನ ಹೇಗೆ ರಕ್ಷಣೆ ನೀಡಿದ್ದಾನೆ ಅವಕ್ಕೆ.
ಹಿಂಗ ಇಳಿ ಮುಂದೆ ಒಂದ್ ತಪ್ಪ.
ಅಶೋಕನ ಟಾಟಾ ಮಾಡಿಬಿಡು ಒಂದ್ಸಲ.
ತುಡುವಿ ಜೇನ, ತುಡುವಿ ಜೇನ ಯಾವ ಹುಳ ಬರುತ್ತೆ ಮರ ಕೈ ಮೇಲೆ.
ಏ ಹೊಂಟ ಕುಡ್ಗೋಲ್ ತೊಂಬ್ರಲ್ಲ.
ಕೊಡಂತ ಮಾತಾಡಪ್ಪ.
ಏ ಮುಂದೆ ನೀವು ಹೊಂಟ ಕುಡ್ಗೋಲ್
ತುಪ್ಪ ಕೊಡ್ತೇವೆ ಹೋಗ್ರಲಿ.
ತುಪ್ಪ ಕೊಡೋದು ಹೋಗ್ಲಿ.
ಸಗಣಿ ತಿಂತಿ ಅಲ್ಲ, ಅದು ಜೇನು ಇಲ್ಲ ಐತಿ. ತುಪ್ಪ ಐತಮ್ಮ.
ಅಣ್ಣ.
ತುಪ್ಪ ಐತಿ. ಅಯ್ಯಪ್ಪ, ಅಯ್ಯೋ ಅದ ತಂಬಲ್ಲಿ.
ಏ ಮಂಜ, ಕುಡ್ಗೋಲ್ ತೊಗೊಂಬ್ರಿ ಹೊಂಟ.
ಜೇನು ತುಡಿ ಜೇನು ಐತಿ ನೋಡ್ರಪ್ಪ. ಎಲ್ಲ ಮಣ್ಣು ಮುಳುಗಿಸಿ ಬಿಸಿ ಇದನ್ನ ಕುಡಗಲ್ ಇದ್ರ ಚಲೋ ಆಕೈತಿ. ತುಡು ಜೇನು ಐತಿ ಅದ್ರೊಳಗೆ ನೋಡ್ರಪ್ಪ. ಲೈಕ್ ಫಾಲೋವರ್ಸ್ ಆಗ್ರಪ್ಪ ದೇವ್ರ. ಜೈ ಆಂಜನೇಯ. ಹುಡುಗನ್ಯಾಗ ಐತಿ ತುಪ್ಪ, ಲೈಟಿಗೆ ಒಳಗೈತಿ ಬಿಡಿಸುವ.
ಬರ್ಲಿ, ನಿಂತಿಲ್ಲ ಅವ.
ಜೈ ಬಜರಂಗ್ ಬಲಿ. ತುಡುವಿಯ ಜೇನು ಎಷ್ಟು ಡೇಂಜರ್ ಒಳಗೈತಿ ನೋಡ್ರಿ. ರೌಂಡ್ ಇದನ್ನ ಇದನ್ನ ಇಲ್ಲಿ ಕಂಡು ಹಿಡಿದ್ರೆ ಇರಬಾರ್ದು, ಅದು ಮಸ್ತ್ ಐತಿ. ಬಿಡಿಸುವ. ಜೈ ಬಜರಂಗ್ ಬಲಿ.
ಊಬು ಊಬು ಹೊಕ್ಕಾವು.
ಏ ಏ ಮರ ಬಿದ್ದು.
ನೀ ಎದಕ್ ನನಗ ಹಂಗ ಮಾಡತ್ತಿ? ಎಷ್ಟು ತೆಗೆದ ಬಿಡೆ.
ಹಂಗಲ್ಲ, ಆ ತಳದ.
ಅವ ನಮ್ಮ ಅಣ್ಣನೇ ಏನು ನೋಡವಲ್ಲ, ನೀ ಏನಂತಿ?
ಸುಮ್ಮನಪ್ಪ.
ಅಣ್ಣ ಜೀವ ಒತ್ತಿಟ್ಟ ಅವಂಗಡ್ ಕೊಡ ಮರ, ಮತ್ತ ನಮ್ಮ ಜೀವ ತಗೊಂತಾನ ನಮ್ಗಡ್ ಕೊಡ. ಮತ್ತ ಒಬ್ಬನ ತಿಂದ್ರ ಸರಿ ಅನಸ್ತೈತಿ ಅದ.
ನೇನು?
ಹೊಕ್ಕಾವು ಇದನ್ ಬಿಟ್ಟು ಹೋಗಿ ಬಿಟ್ಟು.
ಅಲ್ಲೇ.
ತಡ್ಕೊ ಅಂದಿಟ್ಟ.
ಅಲ್ಲಿ
ಕೊಡ್ತಾ ತಡ್ಕೊ. ಅಲ್ಲಿ ಕೊಡು, ಅಲ್ಲಿ ಅಲ್ಲಿ ಮೊದಲು ಅಲ್ಲಿ ಕೊಡು ಹಿಂದೆ.
ಒಳಗೆ ಜೇನು ತುಡಿ ಜೇನು ಇಷ್ಟು ಹೋಳಿಗೆ ಅದ ನೋಡೋಣ.
ಮರಿ ಅದ.
ಚಾಕು ತಮಾರ.
ಮರಿ ಐತೆ.
ಚಾಕು ತಮಾರ, ಕಟ್ ಮಾಡ.
ಮರಿ ಐತೆ, ಮರಿ ಐತೆ ಅಂದ್ರೆ.
ಅದ ವಜ್ಜಾರ.
ಭಾಳ ಹಾಕೈತಿ ಭಾಳ.
ಒಂದು ಚಾಕು ತಮ್ಮ ಅಂತ ಹೇಳ. ಅದು ಪಾಪ ಮರಿ ಅಲ್ಲಿ ಇಟ್ಕೊಂಡು ಹೊಳ್ಳಿ ಮತ್ತೆ ಮತ್ತೆ ಬಿಡಿಸೋಣ ತುಪ್ಪ.
ಏ ಅಲ್ಲಿ ಉಂಟ ಕಾಲ್ ಹಚ್ಚಲೆ ಜರ ಆದತ್ಲೆ. ಏನ ಆತನ ಐತು ಅಣ್ಣ ಇನ್ನು.
ಐತೆ ಐತೆ, ಇನ್ನೊಂದು ಪ್ಲೇಟ್ ತಗೊಂಡ್ ನೆಟ್ಟ, ಇನ್ನೊಂದು ಪ್ಲೇಟ್ ತಗೊಂಡ್ ನೆಟ್ಟ.
ಜೈ ಶ್ರೀರಾಮ್. ಎಲ್ಲ ಅಭಿಮಾನಿ ಬಳಗ ಬಹಳ ಅದ್ಭುತವಾಗಿ ಜೇನನ್ ಬಿಡ್ತಿದ್ದಾರೆ.
ಇಲ್ಲಿ ನೋಡ್ರಿ ಹಾಕ್.
ಒಳಗ ಬಹಳ ಶ್ರಮವಾಯ್ತು ಮರ ಇದು.
ಬಾಳ ಕಷ್ಟಪಟ್ಟು ತುರ್ಬಿ ಜೇನಂತ ಇದು.
ತುರ್ಬಿ ಅಲ್ಲ, ತುಡುಬಿ, ತುಡುಬಿ ಅದು.
ತುಡುಬಿ ಜೇನಂತ. ನಮ್ಮ ಅಶೋಕ್ ಅಣ್ಣಾರು ಸಾಹಸ ನೋಡಿ.
ಇದು ಬಹಳ ಆಗಿದೆ.
ಅಶೋಕ್ ಅಣ್ಣಾರ್ ಸಾಹಸ.
ಇನ್ನೂ ಭಾಳ ಅದ ಬಿಡು.
ತಡಿ ಅಣ್ಣ, ಒಂದ್ಸಲ ಎಲ್ಲಾ
ನಾಳೆ ಬಿಡ್ಸೋಣ.
ಬೇಡ.
ನೋಡಿಲ್ದ.
ಏನ ಹೆಂಗ ಬರ್ತೈತೆ ತುಡುಗ.
ಅಶೋಕನ ತಮ್ಮ ಮಕ ತೋರಿಸಿ ಅಭಿಮಾನಿಗಳಿಗೆ.
ಎಲ್ಲಾ ಅಭಿಮಾನಿಗಳು
ಬಹಳ ಕಷ್ಟ ಪಡ್ತಾ ಇದ್ದಾರೆ.
ಹಾಕಿಪ್ಪ ಕೈ. ಇಂತ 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 ನೀನು ಬಿಡ್ಸ.
ಹಾ.
ಯಾವಾಗ ಸಿಗಬೇಕು ನಮ್ಗೆ ಇಂಥ ತುಪ್ಪ?
ಏನಪ್ಪ ಇದು ತುಪ್ಪ? ನೀರಲ್ಲಿ ತಡಿ ಇಲ್ಲಿ. ಏ, ಪಾಟ್ ಬಿಡ್ಲಿ ಏನ? ಹಾ, ತುಪ್ಪ ಹೆಂಗೈತಿ ಒಂದಿಟ್ಟು ಹೇಳಣ್ಣ.
ಸೂಪರ್.
ಸೂಪರ್.
ಏನಣ್ಣ ಅಣ್ಣ, ತುಪ್ಪ ತಿನ್ನುವ ಇದರಲ್ಲಿ ತುಪ್ಪ ಹೆಸರು ಹೇಳಕ್ ಬರತ್ತಲ್ಲ.
ನೋಡ್ ಒಳಗ ಅಲ್ಲ, ಇನ್ನೊಟ್ಟು ಒಳಗ ಐತಿ ಇಲ್ಲ ನೋಡು ಸುಳ ಹೊಳ್ಳಿ.
ಅದು ಅದನ್ನ
ನಾಳೆಲ್ಲ ಫಿನಿಶಿಂಗ್ ಆಗೈತಿ ಇದ್ರ ಬಾಳೆ. ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಮುಕ್ತಾಯವಾಗಿತ್ತು.
ಒಂದೊಂದ್ ಕಟ್ಟಿ ಅವನು ತಮ್ಮಲ್ಲಿ.
ಏನ್ ವರ್ಷ ಆತ ನನ್ ಫೋನ್.
ಹಿಡ್ಕೋರ ಹಿಡ್ಕೋರ.
ಸ್ನಾಪ್ ಹಾಕ್ತಂತ್ರಿ ನಾನು.
ಹಾಕು ಅರ ಚಾಕು ಕೊಡಿ.
ಒಂದೊಂದು ಕಟ್.
ಏನ್ ಹೆಂಗಾರ ಮಾಡ್ಲಿ ಕಡಿಮೆ ಮರ.
ಏನ ತೋನಿ ಇದನ್ ಮಾಡ. ಏ ಸುಮ್ನೆ ರೇ.
ಏನ್ ತೋಟ್ರದಿಲ್ಲ.
ಏನ ಕೆಡತಾರ ನಿನ್ನಿವ್ರೆ.
ಅದಕ್ಕ ಅಯ್ಯೋ ಯಾರು ಏ
ಹಂಗ.
ನೀ ಇಳಿತೀವಲ್ಲ, ನೀ ಇಳಿ.
ಏನ್ ತೋಡ್ರದಿಲ್ಲ ನೀ?
ಇಲ್ಲ ಅಣ್ಣ, ಕಂಟಿ ಆಡ್ಸೋದು ಹಂಚಾರ ನೋಡಿಲ್ದು.
ನಾನು ಹಿಡ್ಕೊಂಡೆ.
ತೆಗಿ. ಏನ ಲಗ ಲಗ ಇಟ್ಟು ಇಡ ಉಂಟ ತ್ರಾಸ ಮಾಡ. ಅವಂಗ ಅಜ್ಜಪ್ಪಗ ಕಡತದಾವ.
ಇದು ಪ್ಲೇಟ್ ಒಂದ ಕಲ್ ಕೊಡಲ್ಲ.
ಅಲ್ಲಿ ಅಗರ್ ಕೈ ಇಟ್ಟು
ಏನ ಪ್ಯಾಕ್ ಮಾಡೋಣ ಅಂತ ತಡಿ ಅದನ್ನ.
ಮತ್ ಕೊಡ, ಮತ್ ಏನ್ರ ಬಡ ದೊಡ್ಡ ಕೊಡ, ಅದು ಇದನ್ ಕೊಡ.
ಇಲ್ಲೊಂದೆರಡು ಅದಾವ ನೋಡು. ಆ ತಗಡು ಕೊಡಲ್ಲ ಇದನ್ನ. ಏನ ಸಾಕ ಇದು? ಅಣ್ಣ ಶ್ರಮ ಬಿಟ್ಟು ಎಲ್ಲ ಜೇನ್ ಬಿಡಿಸಿ ಒಳ್ಳೆ ಹುತ್ತನ್ನು ಅಲ್ಲೇ ಇಡ್ತಿದ್ದಾನೆ.
ಅಣ್ಣ ಜೇನ್ ಬಿಡಿಸಿ ಹೊಳ್ಳೆ ಪಾಪ ಅವಕ್ಕ ರಕ್ಷಣೆ ನೋಡ್ತಿದ್ದಾನೆ.
ಎಲ್ರ ಜೇನ್ ಯಾರ ಇದ್ರೆ ಅಲ್ಲಿ ಎಲ್ಲ ಜೇನ್ ಇದ್ರೆ.
ಬಾಳ್ ತುಂಬಾ ಎಲ್ಲರೂ.
ಏನ್ರ ಅದು ಕೊಡ ಚಪ್ಪಲ್ ಕಲ್ಲ.
ಅಶೋಕನ ಅಭಿಮಾನಿಗಳಿಗೆ ತುಪ್ಪ ತುಪ್ಪ ಹೆಂಗಿತ್ತಂತ ಒಂದ್ಸಲ ಹೇಳೋಣ.
ಲೈಕ್. ಸೂಪರ್.
ಸಿಸಿ ತುಪ್ಪ.
ತುಪ್ಪ ಬೇಡ.
ಏ, ನಾವು ಅದೇವಂತ ತಕ್ಕೋರು.
ದೊಡ್ಡ ಕೊಡ, ದೊಡ್ಡ ಕೊಡ.
ಅವ್ರ ನೋಡ್ ತಗೋಲಿಪ್ಪ, ಅವ್ರ ನೋಡ್ ತಗೋ.
ನಮ್ಮ ತಕ್ಕೋ ಮತ್ತ.
ಹುಳ ಅಲ್ಲೇ ಸರ್ದ ಹೌದಿಲ್ಲ.
ಆದ್ರ ಇನ್ನೂ ಐತಿಲ್ಲಿ, ಇನ್ನೂ ಐತಿಲ್ಲ.
ಪಾಪ.
ಏನ?
ಇಲ್ಲ ಎಲ್ಲ ಆಗ ಮಾಡಿ.
ಯಾರಾದ್ರೂ ಜೇನು ಬಿಡಿಸಿ ಅವಕ್ಕೆ ಹೊಳ್ಳಿ ಪಾಪ ಅವಕ್ಕೂ ಮರಿಯ ಬಸ್ಕೊಂಡು ಹೋಗಲು ರಕ್ಷಣೆ ಮಾಡ್ಬೇಕು ಇಲ್ಲ ಅಶೋಕಣ?
ಅಂದ್ರೆ
ಅಂದ್ರೆ ಜೇನುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹುಚ್ಚು ಯಾಕತ್ತಿದ್ವಿ, ಹುಳ ಆಟ ಆಡತ್ತಿದ್ವಿ. ಹಟ್ಟಿ ಹೋಗ್ಯಾವಿ ಅಜ್ಜ ನಾನು.
ಏನ ನಾ ಇಲ್ಲಿ ಎದಕ್ ಹೋಣ ಹೊಲಕ್ಕ?
ತಕ್ಕೋದು ಬರ್ತಾ ಇಲ್ಲ ಇವಂಗ.
ಬಿಡಿಸುವಾಗ ಹುಳ ಹಿಂದಕ್ಕೆ ಸರಿತೈತೆ ಅದ.
ಹಾ, ನಿಂದ್ರಬ್ಯಾಡ್ರಿ ಇಲ್ಲಿ ಬಾಳತನ ಯಾರು. ನಿಮ್ಗ ಅಜ್ಜಪ್ಪ ಮುಗ್ದತ್.
ಇವರೆಲ್ಲ ಜೇನ್ ತುಪ್ಪ ತಿಂದ.
ಇನ್ನೊಂದ್ ಕಲ್ಸಿರ್ಲಿಲ್ಲ ನಿಂಗ.
ಇವರೆಲ್ಲ ಅದಾರ. ಶಿವರೇ, ಜೇನ್ ತುಪ್ಪ ಹೇಗಿತ್ತು?
ಪಕ್ಕ ಐತ್ರಿ.
ಸಿವಿ ಇತ್ತಾ?
ತಿನ್ನಬೇಕು ಅಂತದ.
ಜೇನುತುಪ್ಪ.
ಯಾರು ತಿನ್ನಬಾರ್ದು. ಆದ್ರೆ ನೀವು ತಿಂದ್ರೆ ವಾಂತಿ ಮಾಡ್ಕೊಂತೀರಿ, ನಾವು ತಿಂತೀವಿ ಚಂದ.
ನಡಿ ನಡಿ ನೀನು.
ಏನ್ಲೇ, ಇದನ್ನ ಬಿಡಿಸ್ಬೇಕಾದ್ರೆ ಅಷ್ಟು ಸಳ ಇಲ್ಲ.
ಅಶೋಕನ ಬಾಳ ಕಷ್ಟಪಟ್ಟಿದ್ದಾನೆ ಇಲ್ಲ ಅಶೋಕನ?
ಯಾರಿಗಾದ್ರೂ ಆತು, ಇಲ್ಲಿ ಅಣ್ಣ ತಮ್ಮರು, ಅಕ್ಕ ತಂಗಿಯರು.
ನೀ ಎಲ್ಲರ ಇದನ್ನ ಬಿಡಿಸಿದ್ದಿಲ್ಲ ಇವ್ರು?
ಏ, ಗ್ಯಾರಂಟಿ ಇಲ್ಲ. ಏ ಇಲ್ಲ, ಅಜ್ಜನು ಪಾಪ ಕಷ್ಟಪಟ್ಟಾನ ಅವನ ಪೂರ ಅಡ್ಡ. ಆದ್ರೆ ಇಲ್ಲಿ ಬುಡಕ್ ಹೊಡಿಲಿಲ್ಲ ಅವ.
ಜೇನು ಬಿಡಿಸಿದ ಮೇಲೆ ಅವಕ್ಕೆ ರಕ್ಷಣೆ ನೋಡಿ ಅಶೋಕನ ಹೇಗೆ ರಕ್ಷಣೆ ನೀಡಿದ್ದಾನೆ ಅವಕ್ಕೆ.
ಹಿಂಗ ಇಳಿ ಮುಂದೆ ಒಂದ್
ಅಶೋಕನ ಟಾಟಾ ಮಾಡಿಬಿಡು ಒಂದ್ಸಲ.